ದೇವರಿಗೆ ಎಡೆಯ ವಯ್ಯನು ಬಾರೆ ದೇವರಿಗೆ,
ಎಡೆಯವಯ್ಯನ ಬರೆ.
ಎಡೆಯ ವಯ್ಯನು ಬಾರೆ ಮಡಿಹುಡಿಯಿಂದಲೇ, ಎಡೆಯ ವಯ್ಯನು ಬಾರೆ ಮಡಿಹುಡಿಯಿಂದಲೇ, ಎಡೆಯ ವಯ್ಯನು ಬಾರೆ ದೇವರಿಗೆ, ಎಡೆಯ ವಯ್ಯನು ಬಾರೆ ದೇವರಿಗೆ. ಎಡೆಯ ವಯ್ಯನು ಬಾರೆ ಒಳೆ ಅಲ್ಲ ಮನಿಗೆ, ಎಡೆಯ ವಯ್ಯನು ಬಾರೆ ಮಡಿಹುಡಿಯಿಂದಲೇ, ಒಳೆಯ ಅಲ್ಲ ಮನಿಗೆ ಮಡಿಹುಡಿಯಿಂದ, ಒಳೆಯಲ್ಲ ಮನಿಗೆ ಮಡಿಹುಡಿಯಿಂದ, ಎಡೆಯ ವಯ್ಯನು ಬಾರೆ ದೇವರಿಗೆ, ಎಡೆಯ ವಯ್ಯನು ಬಾರೆ, ಎಡೆಯ ವಯ್ಯನು ಬಾರೆ, ಎಡೆಯ ವಯ್ಯನು ಬಾರೆ.
ಚೆಲುವಿನ ಮೂರ್ತಿ ಆದ ಇವನು ಶಿಶುನಾದವನಂತೆ, ಇವನ ಹೆಸರು ಶರೀಫನಂತೆ. ಕಾರಡಿಗೆ ಗ್ರಾಮಕ್ಕೆ ಅಲಾವಿ ಆಡ್ಸಲಕ್ಕೆ ರಿವಾಯತಿ ಕಲಿಸಲಕ್ಕೆ ಪ್ರತಿದಿನ ಬರುತ್ತಾನೆ. ಇವನ ಮೇಲೆ ನನ್ನ ಕಾಮಬಾನ ಪ್ರಯೋಗ ಮಾಡಲೇಬೇಕು.
ತಂದೆ ಗುರುನಾಥ ಗೋವಿಂದ, ಕಾಮ ತುತ್ತಳದ ಕಾರಡಿಗೆ ಗ್ರಾಮದ ಹೆಣ್ಣು ನಾಗನ ಹಾವೊಂದು ಕಾಡಿನ ದಾರಿಯಲ್ಲಿ ಬಂದು ಅಡ್ಡಗಟ್ಟಿ ನಿಂತಿತ್ತಲ್ಲ. ಕಾಳಕೂಟ ವಿಷವನ್ನೇ ಇರಿಸಿಕೊಂಡು ಹರಳನ್ನು ನಡಗಿಸಿದಂತ ಅದ್ಭುತ ಹಾವು ಉಪಾಯದಿಂದ ಪಾರಾಗಿ ಉಳಿದುಕೊಳ್ಳಲೇಬೇಕಲ್ಲ.
ನಿಲ್ಲಿ, ಕಣ್ಣು ಮುಂದೆ ಬಂದು ನಿಂತರು ಕಣ್ಣು ಮುಚ್ಚಿಕೊಂಡು ನಿಧಾನವಾಗಿ ಹೊರಟೇ ಬಿಟ್ಟಿರಲ್ಲ.
ನಿಧಾನವಾಗಿ ಹೋಗದಿದ್ದರೆ ಈ ಶರೀಫ ಇಲ್ಲೇ ನಿಧನವಾಗಬೇಕಾಗುತ್ತದೆ.
ನಿಮ್ಮನ್ನು ನಿಧಾನ ಮಾಡಲು ನಾನೇನು ಮೂರ್ತಿ ದೇವತೆನೂ ಅಲ್ಲ. ಈ ನನ್ನ ನಿಧಾನವೇ ಬೇರೆ, ನಿಮ್ಮ ನಿಧಾನವೇ ಬೇರೆ.
ತಂಗಿ, ನಿನ್ನ ಹೆಸರೇನು ಮತ್ತು ನಿನ್ನ ಊರು ಯಾವ ಊರು?
ನನ್ನ ಹೆಸರು ನನ್ನ ರೂಪ ಕಂಡಕ್ಷಣ ಇದೆ ಎಂದು ತಿಳ್ಕೋಬೇಕು ಶರೀಫರೇ.
ಅಂದರೆ
ರೂಪಕ್ಕಿರ್ತಕ್ಕಂತೆ ನನ್ನ ಹೆಸರು ರೂಪ, ನನ್ನ ಊರು ಇದೇ ಕಾರಡ್ಗೆ.
<laughs> ರೂಪ, ಈ ಮಾನವ ಜನ್ಮಕ್ಕೆ ರೂಪ ಎಲ್ಲಿದೆ ತಂಗಿ, ಎಲ್ಲಿದೆ? ಎಲವಿನ ಅಡಿಕೆ, ಮಲಮೂತ್ರದ ಕುಡಿಕೆ, ರಕ್ತ ಮಾಂಸದ ಮಡಿಕೆ, ಮೇಲೊಂದು ಇದಕ್ಕೆ ಚರ್ಮದ ಹೊದಿಕೆ. ಈ ಹಣ್ಣಿನ ಶಕ್ತಿಯಿಂದ ಈ ಯೌವನದ ದೇಹಕ್ಕೆ ರಕ್ತ ಬರುತ್ತದೆ. ಈ ಯೌವನದ ಸೊಕ್ಕಿನಿಂದ ಈ ಮಾನವನು ಇಂದ್ರಿಯಗಳ ನಿಗ್ರಹ ಮಾಡದೆ ಮೋಹ ಸಿಕ್ಕ ತನ್ನ ಜ್ಞಾನ ರತ್ನವನ್ನೇ ಕಳೆದುಕೊಳ್ಳುತ್ತಾನೆ. ಹಲ್ಲು ಹೋಗಿ ಹಲ್ಲು ಹೋಗಿ ಬೆಲ್ಲವಾಗಿ ಕಾಲು ಮೇಲೆ ಕೈ ಒರಿ ಕೈಯಲ್ಲಿ ಕೋಲು ಹಿಡಿದಾಗ ಈ ಚರ್ಮದ ಹೊದಿಕೆ ಚಪ್ಪರ ಮುರಿದು ಬಿದ್ದಾಗ ಈ ಚೆಲುವಿಕೆ ರೂಪ ಎಲ್ಲಿದೆ ತಂಗಿ? ಈ ಈ ರೂಪವೇ ನಿನ್ನ ಸಿರಿ ಎಂದು ಭಾವಿಸಿ ಹರಿಯನ್ನು ಲೆಕ್ಕಿಸದೆ ನಿನ್ನ ಬಾಳಿನ ಗುರಿ ಹಾಳ ಮಾಡ್ಕೋಬೇಡ ತಂಗಿ, ಹಾಳ ಮಾಡ್ಕೋಬೇಡ.
ನಾನು ಬಯಸಿ ಬಂದಿರುವುದು ಬರೇ ನಿನ್ನ ಉಪದೇಶ ಕೇಳಲಿಕ್ಕೆ ಅಲ್ಲ.
ಉಪದೇಶ ಕೇಳದಿದ್ದರೆ ಉಪವಾಸ ಬೀಳಬೇಕೆಂದು ಬಂದಿರುವೆಯಾ?
ಉಪವಾಸವೂ ಅಷ್ಟೇ ಅಲ್ಲ, ನಿಮ್ಮ ಬರವಣಿಗೆಯನ್ನು ಕಾಯುವುದಕ್ಕಾಗಿ ಎಷ್ಟೋ ದಿವಸ ಸೀತೆಯಂತೆ ವನವಾಸ ಅನುಭವಿಸಿದ್ದೇನೆ. ಈ ಹೆಣ್ಣೊಂದು ನಿಮ್ಮಲ್ಲಿ ಕಾಮಭಿಕ್ಷೆಗಾಗಿ ಕಾಂತುರ ಪಟ್ಟು ಬಂದಿದೆ. ಈ ನಿಮ್ಮ ಹೃದಯ ದೇಗುಲ ದೇವನೆಂದು ಈ ನಿನ್ನ ಯೌವನ ನನ್ನ ಯೌವನದಲ್ಲಿ ನಿಮಗೆ ಅರ್ಪಿಸಬೇಕೆಂದು ಬಂದ ನಿಂತಿರುವೆ.
ಅರ್ಪಿಸುವ ಈ ಎಳೆ ನಿಜವಾದ ದೇವರಿಗೆ ಅರ್ಪಿಸಬೇಕು ಹೊರತು ಈ ಹೃದಯವಿಲ್ಲದ ಕಲ್ಲು ಮೂರ್ತಿ ನಿನ್ನ ಎಡೆಯನ್ನು ಹೇಗೆ ಸ್ವೀಕರಿಸಬೇಕು ತಂಗಿ ಹೇಳು.
ಆ ದೇವರ ಶಕ್ತಿ ಅರಿಯವರಿಗೆ ಅದು ಕಲ್ಲು ಮೂರ್ತಿ ಆಗ್ಬೋದು. ಭಕ್ತ ಪ್ರಹ್ಲಾದ ಕಲ್ಲು ಕಂಬದಲ್ಲಿ ಶ್ರೀಹರಿ ಕಲ್ಲು ದೇವರಾಯ್ತು. ಆಗ ನೀವು ನಿಜವಾಗಿ ದೇವರಂತ, ನೀವೇ ನನ್ನ ಪ್ರಾಣೇಶ್ವರಂತ ಸಿದ್ಧಳಾಗಿ ನಿಂತಾಗ ಅಂಜುವ ಮಾತೆಗೆ ನಿನ್ನ ಮೇಲೆ ನನ್ನ ಮನಸ್ಸು ಮೋಹಗೊಂಡಿದೆ.
ಈ ನನ್ನ ದೇಹಕ್ಕೆ ನೀನು ಮೋಹಿತಳಾದಾಗ ಈ ಈ ದೇಹದಲ್ಲಿ ಯಾವ ಅವರ್ಗ ವಸ್ತುವನ್ನು ಕಂಡು ನಿನ್ನ ಯೌವನದ ದಾರಿಯಲ್ಲಿ ಬಂದಿರುವ ತಂಗಿ ಹೇಳು.
ನಿಮ್ಮ ರೂಪ ನನ್ನ ಹೃದಯದಲ್ಲಿ ದಿವ್ಯ ದೀಪವಾಗಿದೆ. ಭೋಗ ತುರ್ತಳಾದ ನಾನು ನಿಮ್ಮ ದೇಹದ ಸುಖ ಉಣಬೇಕೆಂದೇಳಿ ಉಪವಾಸ ಮಾಡ್ತಿದ್ದೇನೆ. ಸರಿಪರೆ, ಉಪದೇಶ ಹೇಳಬೇಡ್ರಿ, ನನ್ನ ಆಸೆ ನೆರವೇರಿಸಿಕೊಡ್ರಿ.
ಈ ತಂಗಿ, ಈ ನೇಶ್ವರ ದೇಹಕ್ಕೆ ನೀನು ಮರುಳಾದರೆ ಅದು ನಿನ್ನ ಮನದ ಮರುಳುತನ. ಚೆಲುವಿನ ರೂಪ ಗಾಳಿಗಿಟ್ಟ ದೀಪ. ಈ ಯೌವನದ ಎಪ್ಪು ಬಿರು ಗಾಳಿ ಬೀಸಿ ನಿಂತಾಗ ಈ ರೂಪ ಮಾಯವಾಗಿ ಇದೇ ಸ್ಥಾನದಲ್ಲಿ ಮೂರ್ತಿ ರೂಪದ ಮುಪ್ಪು ಬಂದು ನಿಲ್ಲುತ್ತದೆ ತಂಗಿ, ನಿಲ್ಲುತ್ತದೆ.
ಒಲಿದ ಬಂದ ಹೆಣ್ಣನ್ನು ಒಲಿಮೆಯಿಂದ ಪರಿಗಣಿಸಿ ನೊಲಮೆಯಿಂದ ಸಂಸಾರ ಸುಖ ಉಣ್ಣಬೇಕಲ್ಲದೆ ಈ ಹೆಣ್ಣನ್ನು ತಿರಸ್ಕರಿಸಬೇಡ್ರಿ.
ಅಂದರೆ ನಿನ್ನ ದೃಷ್ಟಿಯಲ್ಲಿ ಇಟ್ಟ ಪುರುಷರಂತೆ ಕಾಣುತ್ತಿರುವ್ಯಾ ನಾನು?
ನಾ ಸುಂದರ ತರುಣನಂತೆ ಕಾಣ್ತೀರಿ, ನನ್ನ ಕಣ್ಣಿಗೆ ಕಾಮನೆಯಾಗಿಲ್ಲ ಸರಿಪರೆ.
ಕಾಮನಿರುವಾಗ ಚಳಿಕಾಲ ಇರುತ್ತದೆ. ನಿನ್ನ ಜೀವನೇ ಕಾಮ ಸರ್ಪ ಕಾಮಣಿ ಆದಾಗ ದೃಷ್ಟಿ ಬದಲಾಗುವುದು ಕಷ್ಟವಿದೆ ತಂಗಿ, ಕಷ್ಟವಿದೆ.
ನಿಮ್ಮ ದಿವ್ಯ ದೃಷ್ಟಿ ನನ್ನ ಹೃದಯಾಂಗಳದಲ್ಲಿ ರವಿಯಾಗಿ ರಂಜಿಸುತ್ತಿರುವಾಗ ಆ ಬೆಳಕು ಚೆಲುವಿಕೆ ಒಳಕು, ನಮ್ಮ ಪ್ರಾಣ ನಿಮಗಾಗಿ ಮುಡುಕು.
ನಿನಗೆ ಏನು ಬೇಕು ತಂಗಿ ಹೇಳು.
ಮಾತುಗೊಮ್ಮೆ ತಂಗಿ ತಂಗಿ ಎಂದು ಸಂಬೋಧಿಸಬೇಡ ಮಹಾತ್ಮ. ಈ ತಂಗಿಯಾಗಿ ಉಪದೇಶ ಹೇಳಕ್ಕೆ ಬಂದಕ್ಕೆ ಅಲ್ಲ, ಈ ರೂಪ ನಿಮ್ಮ ತಂಗಿ ಅಲ್ಲ, ಆದ್ರಂಗಿ ನನಗೆ ನೀವು ಬೇಕು.
ನಿನಗೆ ನಾನು ಬೇಕೆ?
ಹೌದ್ರಿ. ಹಾಗಾದರೆ
ಹಾಗಾದರೆ ಈ ದೇಹದ ಮುಳ್ಳ ಗುಲಾಬಿ ಗಿಡನೇ ನಿನ್ನ ಮುಂದೆ ಕೆತ್ತಿ ಇಡುತ್ತೇನೆ. ನಾನು ಅಂತಕ್ಕಂಥ ಹೂ ಅರಳಿದರೆ ಹರಿದುಕೊಂಡು ಬಿಡು ತಂಗಿ, ಹರಿದುಕೊಂಡು ಬಿಡು.
ಹರಳಿದ ಹೂವಿನ ಸೌಂದರ್ಯವನ್ನು ನಾನು ಕಂಡು ಅದನ್ನು ಎಂದೂ ಹರಿದುಕೊಂಡು ಕೈ ಎತ್ತಿ ಹಿಡಿದುಕೊಂಡಾಗ ಬಾಡದೆ ಹೂವು ನೀವೇ ಬೇಕು. ಬಾ ಪ್ರಿಯಕರ ಬಾ.
ಮುಟ್ಟಬೇಡ ತಂಗಿ, ಈ ಪಾಪಿ ದೇಹ ಮುಟ್ಟಬೇಡ. ಪರರ ಮಣಿ ಹೆಣ್ಣನ್ನು ಮುಟ್ಟಲಾಕೆ ಆ ಪರಶಿವನು ಈ ಗಂಡ ಕುಲಕ್ಕೆ ಯಾವ ಅಧಿಕಾರ ಕೊಟ್ಟಿದ್ದಾನೆ ತಂಗಿ, ಯಾವ ಅಧಿಕಾರ ಕೊಟ್ಟಿದ್ದಾನೆ? ಈ ಗಂಡ ಕುಲ ಮುಟ್ಟಲು ಧರ್ಮ ಪತ್ನಿ ಮಾತ್ರ ಕಟ್ಟಡವಿದೆ ಹೊರತು ಇಂಥ ಕೆಟ್ಟ ಕೃತಿ ಇಲ್ಲ ತಂಗಿ, ಇಲ್ಲ.
ಸರಿಪ, ನಿನ್ನನ್ನು ಮೋಹಿಸಿ ಪ್ರೇಮಿಸಿ ಬಯಸಿ ಬಂದಾಗ ಕರುಣೆ ಕರುಣ ಬರಲಿಲ್ಲ ನಿನ್ನಲ್ಲಿ. ಅಂಗನೆ ಒಲಿಯುವುದು ಭಂಡಾರ ದೊರೆಯುವುದು, ಸಂಗ್ರಾಮ ಗೆಳೆಯುವಾಗ ಮೂರು ಗೆಳೆಯುವುದು ಸಂಗೇಶ್ವರನ ಕರುಣೆ.
ಬೇಡ ತಂಗಿ, ಬೇಡ.
ಶರೀಫ, ಇದು ಕಾಡು, ಎನ್ನ ಅಮೃತವಾದು ಕಾಳಕೋಟು ಇಸುವುದು. ನಿನ್ನ ಗೌರವ ನೀ ಕಾಯಿಕೋಬೇಕಾದರೆ ನನ್ನ ದೇಹದ ಸುಖ ಉಂಡು ನೋಡು, ಇಲ್ಲಾದರೆ ನಿನ್ನ ಕಾಸಿಗೆ ಪಂಚರ್ ಮಾಡುತ್ತೇನೆ. ರಾಮಾಯಣ ಕಥೆ ನೆನಪಿಗೆ ಬರಲಿ. ರಾಮನೆಯ ಮನಸ್ ರಾಮನಿಗೆ ಮನಸ್ಸು ಸೋತ ಸೂರಪಣ್ಣಕ್ಕಿಯ ಮೂಗ ಕೊಯ್ಸಿ ರಾವಣದಿಂದ ರಾಮಚಂದ್ರ ಏನೇನು ಸುಖ ಉಂಡ.
ರಾವಣ ಪುಂಡ, ಪ್ರಚಂಡ ರಾಕ್ಷಸರ ಗಂಡ, ಶ್ರೀರಾಮಚಂದ್ರನ ಕೈಯಲ್ಲಿ ಪ್ರಾಣ ಕಳೆದುಕೊಂಡ ತಂಗಿ, ಈ ದೇಹ ಬೆಂಕಿ ತಂಗಿ, ಮುಟ್ಟಬೇಡ ತಂಗಿ, ಮುಟ್ಟಬೇಡ.
ಸರಿಪಣ ದೇಹ ಬೆಂಕಿ ಆದರೆ ಬೆಂಕಿ ಹಾರಿಸುವ ದೇವ ಈ ರೂಪ ದೇವಗಂಗೆ.
ಕಾಮ ಸ್ವರೂಪಳಾದ ಈ ಕಾರುಡಿಗೆ ಗ್ರಾಮದ ಈ ಹಾವು ಕಾಲನ್ನು ಸುತ್ತಿಕೊಂಡಾಗ ಕಡಿಗಾಗುವುದು ಬದಿಯಂತೆ. ಸಮಯಕ್ಕೆ ತಕ್ಕ ಸರ್ವೇಸೆ ಮಾಡಲೇಬೇಕು ರೂಪ. ಸ್ವಲ್ಪ ಸಮಾಧಾನ ತಾಳು ರೂಪ, ಸಮಾಧಾನ ತಾಳು. ಈ ದೇಹದ ಸುಖ ನಿನಗ ಬೇಕಲ್ಲವೇ? ನಮ್ಮ ಇಬ್ಬರ ಪ್ರೇಮಕ್ಕೆ ಈ ಭೂಮಿ ನಾದಿಯಾಗಲಿ. ಸ್ವಲ್ಪ ತಳಗ ಎರಗಿಕೋ ರೂಪ, ಎರಗಿಕೋ. ತಂದೆ ಗುರುನಾಥ, ಈ ನಿನ್ನ ಮಗನ ಮಾನ ಪ್ರಾಣ ರಕ್ಷಣೆ ಮಾಡು ತಂದೆ, ರಕ್ಷಣೆ ಮಾಡು ರೂಪ.
ಅಯ್ಯೋ ಸರಿಪ, ಬೆಂಕಿ ಶರೀಫ, ಬೆಂಕಿ.
ಹಾವು ತುಳಿದೇನೆ ಬಾನೆಲೆ ಹಾವು ತುಳಿದೇನೆ, ಹಾವು ತುಳಿದೇನೆ ಬಾನೆಲೆ ಹಾವು ತುಳಿದೇನೆ. ಹಾವು ತುಳಿದು ಹಾರಿತಿದ್ದೆ ಜೀವ ಕಳವಳಗೊಂಡಿತು ಗೆಳತಿ, ಹಾವು ತುಳಿದು ಹಾರಿತಿದ್ದೆ ಜೀವ ಕಳವಳಗೊಂಡಿತು ಗೆಳತಿ, ಜೀವ ಕಳವಳಗೊಂಡಿತ ಜೀವ ಕಳವಳಗೊಂಡಿತ ಗೆಳತಿ, ಹಾವು ತುಳಿದೇನೆ ಬಾನೆಲೆ ಹಾವು ತುಳಿದೀನೆ, ಹಾವು ತುಳಿದೀನೆ ಬಾನೆಲೆ ಹಾವು ತುಳಿದೀನೆ. ಆ.